ವಯನಾಡಿನಲ್ಲಿ ಸಂಭವಿಸಿರೋ ಭೂಕುಸಿತಗಳಲ್ಲಿ ನೂರಾರು ಜನರ ಕನಸಿನ ಜೊತೆಗೆ ಬದುಕಿನ ಭರವಸೆಗಳು ಕೂಡ ಧರೆಗುರುಳಿದೆ. ಭೂಕುಸಿತದಲ್ಲಿ ಜೀವ ಕಳೆದುಕೊಂಡವರೇನೋ ಇಲ್ಲಿನ ಯಾತ್ರೆಯನ್ನ ಮುಗಿಸಿ ಹೋಗ್ಬಿಟ್ರು. ಆದರೆ ಪ್ರಕೃತಿಯ ಮುನಿಸಿಗೆ ಎದೆಯೊಡ್ಡಿ ಜೀವ ಉಳಿಸ್ಕೊಂಡವರು ಮುಂದಿನ ಜೀವನ ಯಾತ್ರೆಯನ್ನ ನಡೆಸೋದು ಹೇಗೆ ಅನ್ನೋ ಸಾವಿರ ಸಾವಿರ ಪ್ರಶ್ನೆಗಳಿಗೆ ಉತ್ತರ ಇಲ್ಲದೆ ಕಂಗಾಲಾಗ್ಬಿಟ್ಟಿದ್ದಾರೆ. ತಮ್ಮ ಪ್ರೀತಿ ಪಾತ್ರರನ್ನ ಕಳೆದುಕೊಂಡ ದುಃಖದ ನಡುವೆಯೇ ಬದುಕಿನ ಬಂಡಿ ಸಾಗಿಸೋದಕ್ಕೆ ಹೊಟ್ಟೆಪಾಡಿಗೆ ಆಸರೆಯಾದ ದಾರಿಗಳೂ ಮುಚ್ಚಿ ಹೋಗಿ ಮುಂದೇನು ಅನ್ನೋ ಪ್ರಶ್ನೆ ಮಾತ್ರ ಈಗ ಅವರ ಮುಂದೆ ಇದೆ. ದೇವರ ನಾಡು ಕೇರಳದ ವಯನಾಡಿನಲ್ಲಿ ಇಂತಹ ಒಂದು ಭೀಕರ ದುರಂತ ಸಂಭವಿಸೋದಕ್ಕೆ ಏನ್ ಕಾರಣ? ಇದಕ್ಕೆ ಸಾಕಷ್ಟು ರೀತಿಯಾದಂತಹ ಕಾರಣಗಳನ್ನ ಕೆಲವರು ಕೊಡ್ತಾ ಇದ್ದಾರೆ. ಇಂತಹ ಒಂದು ಪ್ರಕೃತಿ ಈ ಥರ ಮುನಿಸಿಕೊಳ್ಳೋದಕ್ಕೆ ಅನೇಕ ಕಾರಣಗಳ ಮಧ್ಯೆ ವೈಜ್ಞಾನಿಕ ಕಾರಣಗಳು, ಪ್ರಾಕೃತಿಕ ಕಾರಣಗಳು, ಜೊತೆಗೆ ಶಾಪದ ರೀತಿಯ ಕಾರಣಗಳು ಅಂತ ಕೂಡ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇಂತಹ ಒಂದು ಮಹಾ ದುರಂತಕ್ಕೆ ಗಜರಾಜನ ಶಾಪ ಕಾರಣ ಆಯ್ತಾ? ಆನೆಗಳ ಶಾಪದಿಂದ ಭೂಕುಸಿತಕ್ಕೆ ಸಿಲುಕಿ ಗ್ರಾಮಗಳು ಕೊಚ್ಚಿ ಹೋದ್ವಾ? ಸದ್ಯ ಇಂಥದ್ದೊಂದು ವಿಚಾರ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಗೆ ಕಾರಣವಾಗ್ತಾ ಇದೆ. ನಿಮ್ಗೆ ನೆನಪಿರಬಹುದು, 4 ವರ್ಷಗಳ ಹಿಂದೆ ಆಹಾರ ಅರಸಿ ನಾಡಿಗೆ ಬಂದ ಗರ್ಭಿಣಿ ಆನೆಗೆ ಸಿಡಿಮದ್ದು ಮಿಶ್ರಿತ ಅನಾನಸ್ ಹಣ್ಣನ್ನ ಕೊಡಲಾಗಿತ್ತು. ಅದನ್ನ ತಿನ್ನುವಾಗ ಸ್ಫೋಟಗೊಂಡು ತೀವ್ರ ನೋವಿನಿಂದ ಆನೆ ಸಾವನ್ನಪ್ತು. ಈಗ ಆನೆಗೆ ಹಣ್ಣನ್ನ ಕೊಟ್ಟ ಆ ಗ್ರಾಮವೇ ಪ್ರಕೃತಿಯ ವಿಕೋಪಕ್ಕೆ ಬಲಿಯಾಗಿದೆ ಅನ್ನೋ ಪ್ರಚಾರ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ. ಆನೆಗಳ ಶಾಪ ನಿಜಕ್ಕೂ ಆ ಗ್ರಾಮಗಳ ಜನರ ಸಾವಿಗೆ ಕಾರಣ ಆಯ್ತಾ? ಈಗ ನಡೀತಾ ಇರೋ ಪ್ರಚಾರದ ನೈಜತೆ ಏನು ಅನ್ನೋದನ್ನ ನಾವು ನಿಮಗೆ ಹೇಳ್ತೀವಿ. ಸುಮಾರು 4 ವರ್ಷಗಳ ಹಿಂದೆ ಮಲ್ಲಪುರಂ ಗ್ರಾಮದ ಜನರು ಅತ್ಯಂತ ಕ್ರೂರವಾಗಿ ನಡ್ಕೊಂಡ್ಬಿಟ್ಟಿದ್ರು. ಹೆಣ್ಣು ಆನೆಯೊಂದು ನದಿ ಪಾತ್ರದಲ್ಲಿ ಆಹಾರ ಅರಸಿ ಗ್ರಾಮಕ್ಕೆ ಬಂದಿತ್ತು. ಯಾರಿಗೂ ಏನೂ ಮಾಡದೆ ತನ್ನ ದಾರಿಯಲ್ಲಿ ಸಾಕ್ತಾ ಇದ್ದಾಗ ಕೆಲವು ಸ್ಥಳೀಯರು ಅನಾನಸ್ ಹಣ್ಣನ್ನ ಕೊಟ್ರು. ಆದ್ರೆ ಆ ಅನಾನಸ್ನಲ್ಲಿ ಸ್ಫೋಟಕಗಳನ್ನ ಇರಿಸಲಾಗಿತ್ತು. ಅನುಮಾನ ಅನ್ನೋದೇ ಗೊತ್ತಿರದ ಮೂಕ ಜೀವಿ ಆ ಕೆಟ್ಟ ಜನರನ್ನ ನಂಬಿ ಅನಾನಸ್ ಹಣ್ಣನ್ನ ತೆಗೆದುಕೊಂಡು ಬಾಯಿಗೆ ಹಾಕೊಳ್ತು. ತಕ್ಷಣವೇ ದೊಡ್ಡ ಸದ್ದಿನೊಂದಿಗೆ ಹಣ್ಣುಗಳು ಸ್ಫೋಟವಾದ್ವು. ಏಕಾಏಕಿ ಸ್ಫೋಟಗೊಂಡಿದ್ರಿಂದ ಅದರ ತೀವ್ರತೆಗೆ ಮೂಕ ಪ್ರಾಣಿ ಬಾಯಿಂದ ರಕ್ತ ಬರೋದಕ್ಕೆ ಶುರುವಾಯಿತು. ಅಂತಹ ನೋವಿನಲ್ಲೂ ಅದು ಮೋಸ ಮಾಡಿದ ಕಿಡಿಗೇಡಿಗಳ ಮೇಲೆ ದಾಳಿ ಮಾಡಲಿಲ್ಲ. ಬಾಯಿಯಿಂದ ರಕ್ತ ಬರ್ತಾನೇ ಇತ್ತು. ಅದೇ ನೋವಿನಲ್ಲಿ ಆನೆ ಆ ಊರನ್ನ ಬಿಡ್ತು.
ತನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರೋ ಮಗುವಿನೊಂದಿಗೆ ತೀವ್ರ ಹಸಿವು ಒಂದ್ ಕಡೆಯಾದ್ರೆ, ಸ್ಫೋಟದಿಂದ ಸಂಭವಿಸಿದ ನೋವು ಮತ್ತೊಂದು ಕಡೆ. ಏನ್ ಮಾಡಬೇಕು ಅನ್ನೋದನ್ನು ತೋಚದೆ ಮೂಕಜೀವಿ ನದಿಯ ನೀರಿನ ಒಳಗಡೆ ಇಳೀತು. ನೀರ್ನಲ್ಲಾದ್ರೂ ನೋವು ಕಮ್ಮಿಯಾಗುತ್ತಾ ಅನ್ನೋ ಆಸೆ ಆ ಆನೆಯದ್ದು. ವೆಲ್ಲಿಯರ್ ನದಿಯಲ್ಲೇ ಆನೆ ಉಳಿದುಕೊಳ್ತು. ಇತ್ತ ಆನೆ ಸ್ಫೋಟಕಗಳನ್ನ ತಿಂದಿರೋ ವಿಷಯ ಅರಣ್ಯ ಇಲಾಖೆಗೆ ಗೊತ್ತಾಯ್ತು. ತಕ್ಷಣ ಅರಣ್ಯ ಸಿಬ್ಬಂದಿ ಸುರೇಂದರ್ ಮತ್ತು ನೀಲಕಂಠನ್ ಅನ್ನೋ ಇನ್ನೆರಡು ಆನೆಗಳನ್ನ ತಂದು ನದಿಯಿಂದ ಆನೆಯನ್ನ ಹೊರತೆಗೆಯೋದಕ್ಕೆ ಪ್ರಯತ್ನ ಪಟ್ರು. ಆದ್ರೆ ಗಾಯದ ನೋವು ಸಹಿಸಲಾಗದೆ ಆನೆ ಅಲ್ಲೇ ಉಳಿದುಕೊಳ್ತು. ಸಾಕಷ್ಟು ಪ್ರಯತ್ನಗಳನ್ನ ಮಾಡಲಾಯಿತು. ಆದರೆ ಅಂತಿಮವಾಗಿ 2020ರ ಮೇ 27ರಂದು ಸಂಜೆ 4 ಗಂಟೆಗೆ ಆನೆ ಮೃತಪಟ್ಟಿರೋದು ಗೊತ್ತಾಯಿತು. ತನ್ನ ಗರ್ಭದಲ್ಲಿರುವ ಮಗುವಿನೊಂದಿಗೆ ಹೆಣ್ಣಾನೆ ಇಹಲೋಕವನ್ನ ತ್ಯಜಿಸಿತು. ಅಂದಿನ ಮಲಪ್ಪುರಂ ಅರಣ್ಯ ಇಲಾಖೆ ಅಧಿಕಾರಿ ಮೋಹನ್ ಕೃಷ್ಣನ್ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಈ ಹೃದಯ ವಿದ್ರಾವಕ ಘಟನೆಯನ್ನ ಬಹಿರಂಗಪಡಿಸಿದ್ರು. ಅಲ್ಲದೆ ಸತ್ತ ಆನೆಯನ್ನ ಹೊರತಂದು ಪರೀಕ್ಷೆ ಮಾಡಿದಾಗ ಅದರ ಗರ್ಭದಲ್ಲಿ ಮರಿಯಾನೆ ಇರೋದು ವೈದ್ಯರಿಗೆ ಗೊತ್ತಾಯಿತು. ಕೊನೆಗೆ ಅರಣ್ಯ ಇಲಾಖೆ ಸಿಬ್ಬಂದಿ ಅಂತಿಮ ಸಂಸ್ಕಾರವನ್ನ ನಡೆಸಿದ್ರು. ಈಗ ಕೇರಳ, ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ ಹಾಗೆ ತೆಲಂಗಾಣ ಸೇರಿದ ಹಾಗೆ ಕೆಲ ರಾಜ್ಯದವರು Wayanad ಘಟನೆಗೆ ಸತ್ತ ಹೆಣ್ಣಾನೆಯ ಶಾಪವೇ ಕಾರಣ ಅಂತ ದೊಡ್ಡ ಮಟ್ಟದಲ್ಲಿ ಬಿಂಬಿಸ್ತಾ ಇದ್ದಾರೆ. ಮೊನ್ಮೊನ್ನೆಯಷ್ಟೇ ಆನೆ ಬಲಿಯಾದ ಊರಲ್ಲಿ ಪ್ರವಾಹ ಬಂದಿತ್ತು. ಅಲ್ಲಿದ್ದವರೆಲ್ಲ ಸತ್ತು ಹೋದ್ರು. ಈ ವಿನಾಶಕ್ಕೆ ಕಾರಣ ಆ ಊರಿನವರು. ಯಾಕಂದ್ರೆ ಆನೆಯನ್ನ ಕೊಂದಿದ್ದೇ ಇದಕ್ಕೆಲ್ಲ ಕಾರಣ ಅಂತ ಹೇಳ್ತಿದ್ದಾರೆ. ಆದ್ರೆ ಇದನ್ನ ಕೆಲವು ನೆಟ್ಟಿಗರು ತಿರಸ್ಕರಿಸ್ತಾ ಇದ್ದಾರೆ. ಭೂಕುಸಿತ ಸಂಭವಿಸಿರೋದು ವಯನಾಡಿನಲ್ಲಾದ್ರೆ ಆನೆ ಸತ್ತಿದ್ದು ಮಲಪ್ಪುರಂನಲ್ಲಿ. 4 ವರ್ಷಗಳ ಹಿಂದೆ ನಡೆದ ಘಟನೆಗೂ ಈಗಿನ ದುರಂತಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಾರೆ. ಆನೆಯನ್ನ ಕೊಂದ ವ್ಯಕ್ತಿಯನ್ನ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆ. ಆದರೆ ಘಟನೆ ನಡೆದ ಗ್ರಾಮಕ್ಕೂ ಈಗ ದುರಂತ ಸಂಭವಿಸಿರೋ ಸ್ಥಳಕ್ಕೂ ಯಾವುದೇ ಸಂಬಂಧ ಇಲ್ಲ. Wayanad ದುರಂತದ ಬಗ್ಗೆ ಅನಗತ್ಯವಾಗಿ ಸುಳ್ಳು ಪ್ರಚಾರ ಮಾಡ್ತಾ ಇರೋದು ನೋವಿನ ಸಂಗತಿ ಅನ್ನೋ ಅಭಿಪ್ರಾಯವನ್ನ ಕೆಲವರು ವ್ಯಕ್ತಪಡಿಸ್ತಾ ಇದ್ದಾರೆ. ಇದರ ಮಧ್ಯೆ ಇದೇ ವಯನಾಡಿನಲ್ಲಿ ಪ್ರವಾಹದಿಂದ ಕಾಡಿಗೆ ಓಡಿ ಬಂದಿದ್ದ ಅಜ್ಜಿ ಮತ್ತು ಮೊಮ್ಮಗಳನ್ನ ಅಲ್ಲಿನ ಕುಖ್ಯಾತ ಕಾಡಾನೆ ಕೊಂಬನ್ ಮತ್ತು ತಂಡ ರಕ್ಷಣೆ ಮಾಡಿರೋ ಘಟನೆ ವರದಿಯಾಗಿದೆ. ಕೇರಳದ ಸ್ಥಳೀಯ ಮಾಧ್ಯಮದಲ್ಲಿ ವರದಿಯಾದ ಅಜ್ಜಿ ಮೊಮ್ಮಗಳ ಈ ಕಥೆ ಈಗ ಸೋಷಿಯಲ್ ಮೀಡಿಯಾದಲ್ಲೂ ವೈರಲ್ ಆಗ್ತಿದೆ. ವಯನಾಡಿನ ಮುಂಡಕೈನ ನಿವಾಸಿ ಟೀ ಎಸ್ಟೇಟ್ನ ಕೆಲಸಗಾರ್ತಿಯಾದ ಸುಜಾತ ಅನ್ನೋ ವೃದ್ಧೆ ತನ್ನ ಮೊಮ್ಮಕ್ಕಳ ಜೊತೆ ಜುಲೈ 30ನೇ ತಾರೀಕು ಮನೆಯಲ್ಲಿದ್ದಾಗ ರಾತ್ರಿ ಭಾರೀ ಮಳೆ ನಡುವೆ ದೊಡ್ಡ ಶಬ್ದ ಕೇಳ್ಬಂತು. ಈ ವೇಳೆ ಎಚ್ಚೆತ್ಕೊಂಡ ಅಜ್ಜಿ ಮನೆಯಿಂದ ಹೊರಗಡೆ ನೋಡಿದಾಗ ಪ್ರವಾಹದ ನೀರು ಇಡೀ ಊರನ್ನ ಕೊಚ್ಕೊಂಡು ಹೋಗ್ತಾ ಇರೋದನ್ನ ಗಮನಿಸಿದ್ರು.
ಕೂಡಲೇ ಅಜ್ಜಿ ಉಟ್ಟ ಬಟ್ಟೆಯೊಂದಿಗೆ ತನ್ನ ಮೊಮ್ಮಗಳ ಜೊತೆ ಎತ್ತರದ ಕಾಡಿನ ಪ್ರದೇಶಕ್ಕೆ ಓಡಿದ್ದಾರೆ. ಈ ವೇಳೆ ಕಾಡಿನಲ್ಲಿ ಅವರಿಗೆ ಕೇರಳದ ಕುಖ್ಯಾತ ಕೊಂಬನ್ ಆನೆ ಎದುರಾಗಿದೆ. ಆನೆಯನ್ನ ಕಂಡ ಕೂಡಲೇ ಕಣ್ಣೀರು ಹಾಕಿದ ವೃದ್ಧೆ, ನನ್ನ ಮನೆ, ಆಸ್ತಿ ಸರ್ವಸ್ವವನ್ನು ನಾನು ಕಳೆದುಕೊಂಡಿದ್ದೀನಿ, ನಮ್ಮನ್ನ ಏನೂ ಮಾಡಬೇಡ ಅಂತ ಕೈ ಮುಗಿದು ಕೇಳ್ಕೊಂಡಿದ್ದಾರೆ. ಅಚ್ಚರಿ ಅಂದ್ರೆ ಕಾಡಾನೆ ಕೊಂಬನ್ ಮತ್ತು ತಂಡ ಈ ವೇಳೆ ಅಜ್ಜಿ ಮತ್ತು ಮೊಮ್ಮಗಳಿಗೆ ಏನೂ ಮಾಡಲಿಲ್ಲ. ಹಾಗೆ ಬೆಳಗಿನ ಜಾವದ ತನಕ ಅವರಿರೋ ಸ್ಥಳದಲ್ಲೇ ಇದ್ದು ಬೆಳಗ್ಗೆ 6 ಗಂಟೆ ಸುಮಾರಿಗೆ ಹೊರಟು ಹೋಗಿದೆ. ನಂತರ ರಕ್ಷಣಾ ತಂಡ ಬಂದು ಸುಜಾತ ಮತ್ತು ಅವರ ಮೊಮ್ಮಗಳನ್ನ ರಕ್ಷಣೆ ಮಾಡಿದೆ. ನಿರಾಶ್ರಿತ ಶಿಬಿರದ ಬಳಿ ವೃದ್ಧೆ ಸುಜಾತ ತಮಗಾದ ಕರಾಳ ಅನುಭವವನ್ನ ಹಾಗೆ ಆನೆಗಳ ಕಾರ್ಯವನ್ನ ಹೇಳ್ಕೊಂಡು ಕಣ್ಣೀರು ಹಾಕಿದ್ರು. ಕೇರಳದಲ್ಲೂ ಕೊಂಬನ್ ಆನೆ ಕೂಡ ತುಂಬಾ ಪುಂಡಾಟದಿಂದ ವ್ಯಾಪಕವಾಗಿ ಕುಖ್ಯಾತಿಯನ್ನ ಪಡೆದುಕೊಂಡಿದೆ. ಸಾಕಷ್ಟು ತೋಟ ಎಸ್ಟೇಟ್ಗಳನ್ನ ಹಾಳು ಮಾಡಿರೋ ಕೊಂಬನ್ ಮತ್ತು ತಂಡ. ಆದ್ರೆ ಈ ಸಂಕಷ್ಟದ ಸಮಯದಲ್ಲಿ ಆಶ್ರಯ ಕೇಳಿ ಬಂದ ವೃದ್ಧೆ ಮತ್ತು ಮೊಮ್ಮಗಳನ್ನ ರಕ್ಷಿಸೋ ಮೂಲಕ ನಾನೂ ಕೂಡ ಭಾವನಾಜೀವಿ ಅನ್ನೋದನ್ನ ಸಾಬೀತುಪಡಿಸಿದೆ.